ಶುಭೋದಯ ವಾರ್ತೆಗೆ ಸ್ವಾಗತ. ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗುವುದು ಖಚಿತ ಮತ್ತು ಕಾಗೇರಿಯವರು ಬಹುಮತಗಳ ಅಂತರದಿಂದ ಗೆಲುವನ್ನು ಸಾಧಿಸುತ್ತಾರೆ ಎಂದು ಮಾಜಿ ಶಾಸಕ ಸುನೀಲ್ ಹೆಗಡೆ ಹೇಳಿದರು. ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ಬಿಜೆಪಿಗೆ ಜೆಡಿಎಸ್ ಬೆಂಬಲ ಸಿಕ್ಕಿರುವುದರಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಗೆಲುವಿನ ಅಂತರ ಹೆಚ್ಚಾಗಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ವಿಠ್ಠಲ್ ಸಿದ್ದಣ್ಣವರ್, ಹಿರಿಯ ಮುಖಂಡ ಮಂಗೇಶ್ ದೇಶಪಾಂಡೆ, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಘಟ್ಕಾಂಬ್ಳೆ, ನಗರ ಘಟಕ ಅಧ್ಯಕ್ಷ ತಾನಾಜಿ ಪಟ್ಟೇಕರ್, ಸೋಮು ಹುಂಡೇಕರ್ ಇದ್ದರು.
ನಾಮಿನೇಷನ್ ಮಾಡಿದ್ದ ದಿನದಿಂದ ಇವತ್ತಿನವರೆಗೆ ನಮ್ಮ ಬೂತ್ ಮಟ್ಟದ ಏನು ನಮ್ಮಲ್ಲಿ ಕಮಿಟಿಗಳಿದಾವೆ, ಬೂತ್ ಮಟ್ಟದ ಅಧ್ಯಕ್ಷರು ಹದಿನೈದು ಜನರ ಕಮಿಟಿ ಇದೆ, ಶಕ್ತಿ ಕೇಂದ್ರ ಮೂರು ಜನರ ಕಮಿಟಿ ಇದೆ, ಮಹಾಶಕ್ತಿ ಕೇಂದ್ರ ಹತ್ತು ಜನರ ಕಮಿಟಿ ಇದೆ, ತಾಲೂಕಾಗೆ ಅರವತ್ತು ಜನರ ಕಮಿಟಿ ಇದೆ. ಈ ಎಲ್ಲ ಕಮಿಟಿಯವರು ಸೇರಿ ಎಲ್ಲ ಕಾರ್ಯಕರ್ತರು ಹನ್ನೆರಡನೇ ತಾರೀಕಿನಿಂದ ಇವತ್ತಿನವರೆಗೆ ಪ್ರತಿಯೊಂದು ಬೂತ್ನಲ್ಲಿ ವಿಕಸಿತ ಭಾರತ ಕಾರ್ಯಕ್ರಮ ಇರಲಿ, ಮನೆ ಮನೆ ಸಂಪರ್ಕ ಅಭಿಯಾನಗಳಿರಲಿ, ಎಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡುವ ಮೂಲಕ ಮತದಾರರಲ್ಲಿ ಈಗಾಗಲೇ ನಾವು ಭಾರತೀಯ ಜನತಾ ಪಕ್ಷ ಪ್ರಚಾರದಲ್ಲಿ ನಾವು ಮುಂದಿದ್ದೇವೆ. ದಾಂಡೇಲಿ ಇರಲಿ, ಜೋಡ ಇರಲಿ, ಈಗೀಗ ಜೋಡಾದಲ್ಲಿ ಶಿವಾಜಿ ಗೋಸಾವಿಯವರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದಾರೆ, ದಾಂಡೇಲಿಯಲ್ಲಿ ಬುದ್ಧಿವಂತ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದಾರೆ, ಹಳಿಯಾಳದಲ್ಲಿ ವಿಠಲ್ ಸಿದ್ದಣ್ಣವರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದಾರೆ. ಮೊನ್ನೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮನೆ ಮನೆ ಸಂಪರ್ಕ ಯಶಸ್ವಿಯಾಗಿ ನಮ್ಮ ಜನ ಮಾಡಿದ್ದಾರೆ ಕಾರ್ಯಕರ್ತರು. ನಿನ್ನೆ ಎರಡು, ಮೂರು, ನಾಲ್ಕು, ಇವತ್ತು ಲಾಸ್ಟ್ ದಿನ. ಇವತ್ತು ಸಹ ಮತ್ತೊಂದು ಮತ್ತೊಂದು ರೌಂಡ್ ನಾವು ಮನೆ ಮನೆ ಸಂಪರ್ಕ ನಮ್ಮದು ಆಗಿದೆ. ನಾಳೆ ಮಹಾಸಂಪರ್ಕ ಅಭಿಯಾನ ಅಂಥೇಳಿ ಕೇಂದ್ರದ ಪಕ್ಷದ ಸೂಚನೆಯಂತೆ ಮಾಡ್ತಾ ಇದ್ದೇವೆ. ಸಂಪರ್ಕ ಅಭಿಯಾನ ಅಂತ ಹೇಳಿದರೆ ಎಲ್ಲ ಬೂತ್ನವರು ಆ ಜಡ್ಪಿಯ ಯಾವ್ದಾದ್ರು ಒಂದು ದೊಡ್ಡ ಊರಿನಲ್ಲಿ ಸೇರ್ತಾರೆ. ಸೇರಿಕೊಂಡು ಅವರು ಅದರ ಮೂಲಕ ಎಲ್ಲ ಮನೆ ಮನೆಗೆ ಹೋಗಿ ತಮ್ಮ ಮೋದಿಯವರ ಕಾರ್ಯಕ್ರಮದ ಬಗ್ಗೆ ಹೇಳುವ ಸಂಗಡ ಮತದಾನದ ಜಾಗೃತಿಯನ್ನು ಮೂಡಿಸ್ತಾರೆ. ಪಕ್ಷದ ಬಗ್ಗೆ ಓಟ್ ಹಾಕುವಂಥ ಜಾಗೃತಿಯನ್ನು ಮೂಡಿಸುವಂಥ ಮಹಾಸಂಪರ್ಕ ಅಭಿಯಾನ ನಾಳೆ ಇಡೀ ಭಾರತ ದೇಶಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ನಡೀತಾ ಇರುವುದರಿಂದ ಅದು ನಮ್ಮ haliyal ಕ್ಷೇತ್ರದಲ್ಲೂ ನಡೀತಾ ಇದೆ. ಕೆರಗಾಂವ್ ಭಾಗದಲ್ಲಿ ಮಂಗೇಶ್ ದೇಶಪಾಂಡೆ, ಸೋನಪ್ಪ ಸುನ್ಕಾರ್ ಮತ್ತು ವಿಠ್ಠಲ್ ಚಿಬುಲ್ಕರ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಮುರ್ಕ್ವಾಡ್ ಭಾಗಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷ ವಿಠ್ಠಲ್ ಸಿದ್ದಣ್ಣವರು, ಬಸಣ್ಣ ಕುರುವತ್ತಿ ಮತ್ತು ನಮ್ಮ ಯುವ ಶ್ರೀಕಾಂತ್ ಸೋನಾರ್ ಅವರ ಇದರಲ್ಲಿ ಮಾಡ್ತಾ ಇದ್ದಾರೆ. haliyal ನಗರದಲ್ಲಿ ನಾನು, ಸಂತೋಷ್ ಗಡ್ಕಾಂಬಳೆ ಮತ್ತು ತಾನಾಜಿ ಪಟ್ಟೆಗಾರವರು ಅದನ್ನು ಮಾಡುವ ಮೂಲಕ ಮಾಡ್ತಾ ಇದ್ದಾರೆ. ಕಾವಲವಾಡ ಜಿಲ್ಲಾ ಪಂಚಾಯತಿಯಲ್ಲಿ ಮಾರುತಿ ಸಾವಂತ್, ಮಾರುತಿ ಸಾಲ್ಗೋಡಿ ಮತ್ತು ಡೋಂಗ್ರು ಕೇಸರೇಕರ್ ಮತ್ತು ಸಂಜು ಹಿರೇಕರ್ ಅವರ ನೇತೃತ್ವದಲ್ಲಿ ಅಲ್ಲಿ ಮಾಡ್ತಾ ಇದ್ದಾರೆ. ದಾಂಡೇಲಿ ನಗರದಲ್ಲಿ ಬುದ್ಧಿವಂತ ಪಾಟೀಲ್ ಮತ್ತು ಸುಧಾಕರ್ ರೆಡ್ಡಿಯವರ ಜವಾಬ್ದಾರಿಯಲ್ಲಿ ಮಾಡ್ತಾ ಇದ್ದಾರೆ. ಅಂಬಿಕಾನಗರ ಜಿಲ್ಲಾ ಪಂಚಾಯಿತಿಯಲ್ಲಿ ಗಿರೀಶ್ ಲೋಸೂರ್ ಮತ್ತು ಅಲ್ಲಿಯ ಪಂಚಾಯಿತಿ ಅಧ್ಯಕ್ಷ ಮೇಘಾಗೌಡ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ರಾಮನಗರದಲ್ಲಿ ಶಿವಾಜಿ ಗೋಸಾವಿ, ದೀಪಕ್ ದೇಸಾಯಿ ಸೇರಿ ಮಾಡ್ತಾ ಇದ್ದಾರೆ.
ಜೋಡಾ ಭಾಗದಲ್ಲಿ ಅರುಣ್ ಕಾಮ್ರೇಕರ್ ಮತ್ತು ಸುಭಾಷ್ ಮಾಂಡ್ರೇಕರ್ ಅವರು ಸೇರಿ ಅವರ ನೇತೃತ್ವದಲ್ಲಿ ಮಾಡ್ತಾ ಇರುವುದರಿಂದ ಇಡೀ ನಮ್ಮ ನನ್ನ haliyal ಮತದಾರ ಕ್ಷೇತ್ರದ haliyalದ ನಾಲ್ಕು ಮಹಾಶಕ್ತಿ ಕೇಂದ್ರ, ದಾಂಡೇಲಿ ಇದು ಎರಡು, ಜೋಡಾದ ಎರಡು, ಒಟ್ಟು ಎಂಟು ಮಹಾಶಕ್ತಿ ಕೇಂದ್ರದಲ್ಲಿ ನಾಳೆ ಏಕಕಾಲಕ್ಕೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆವರೆಗೆ ಮಹಾಸಂಪರ್ಕ ಅಭಿಯಾನ ನಡೀತದೆ. ದಾಂಡೇಲಿಯೊಳಗೆ ಸಂಜೆ ರೋಡ್ ಶೋ ಮಾಡಿದ್ದಾರೆ. ಅದೇ ರೀತಿ haliyalದ ಕೆಲವೊಂದು ಹಳ್ಳಿಗಳಲ್ಲಿ ಅವಧಿ ಇರಲಿ, ಯಡೋಗ ಇರಲಿ, haliyal ನಗರ ಇರಲಿ, ಸಂಜೆಗೆ ಬೈಕ್ ರ್ಯಾಲಿಯ ಮುಖಾಂತರ ಅವರು ಅದನ್ನು ಜಾಗೃತಿ ಸಮ ಇದನ್ನು ಮಾಡ್ತಾ ಇರುವುದರಿಂದ ಏಳನೇ ತಾರೀಕಿಗೆ ಮತದಾರರಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಲಿಕ್ಕೆ ನಾವು ಸಂಪೂರ್ಣ ರೀತಿಯಿಂದ ಸಜ್ಜು ಮಾಡುವಂಥ ಕೆಲಸ ನಾಳೆ ಮಹಾಸಂಪರ್ಕ ಅಭಿಯಾನದ ಮೂಲಕ ಮಾಡ್ತಾ ಇದ್ದೇವೆ ಅಂತ ನಿಮಗೆ ತಿಳಿಸಲು ಬಯಸ್ತೇನೆ.